ಲೇ ಪಾರ್ವತಿ, ಮನೆ ಒಳಗೆ ಸಕ್ಕತ್ತಾಗದೆ ಅಲ್ವಾ?
ಉಂಕನತೆ ನನಗೆ ನೋಡಿ ಆಶ್ಚರ್ಯ ಆಗೋಯ್ತು. ಇದು ಕನಸೋ ನಿಜವೋ ಅನ್ಸ್ಬಿಡ್ತು.
ಅಯ್ಯಪ್ಪ, ನಾನು ಅಂತ ಮನೆಗೆ ಯಾವತ್ತೂ ಹೋಗಿಲ್ಲ. ಹೆಂಗೋ ನನ್ನ ಮೊಮ್ಮಗಳಿಂದ ಹೋಗಂಗಾಯ್ತು.
ಉಂಕನತೆ ನಂಗೂ ಹೊಸಿ ಖುಷಿ ಆಗ್ಲಿಲ್ಲ. ಪೂಜಂಗೂ ಹೇಳ್ದೆ ಹಿಂಗೆ ಹಿಂಗೆ ಅದೇ ಕಣವ ಮನೆಯಲ್ಲ ಅಂತ. ವಾ ಅಂತಿದ್ಲು. ಅಯ್ಯೋ ಅಷ್ಟು ಕೆಲಸ ಎಲ್ಲ ನಾನು ಒಬ್ಳೆ ಮಾಡ್ಬೇಕವ, ಅಷ್ಟು ದೊಡ್ಡ ಮನೆ ಕೆಲಸವ ಅಂತಿದ್ಲು. ನೀನ್ಯಾಕವ ಮಾಡಿ ಕೆಲ್ಸದವ್ರವ್ರ ಸುಮ್ಮನಿರು ಅಂತಂದೆ.
ಅವಳೆಲ್ಲ ಕೆಲ್ಸದಳು.
ಹ್ಞೂ ಆ ಮೀನಾಕ್ಷಿ ಆ ಶಾಂತಿ ನೋಡ್ಕೊಂಡ್ ಮಾತ್ರ ಹೊಟ್ಟೆ ಹುರ್ಕೊಬಿಟ್ಟವ್ರೆ. ಹುಸಿ ಹೊಟ್ಟೆ ಕಿಚ್ಚಲ್ಲ ಅವ್ರಿಗೆ, ಇನ್ನೂ ಹುರ್ಕೊಳ್ಳಿ ಅಂತ ಅವ್ರನ್ನ ಕರ್ಕೋಗಿದ್ ನಾನು. ಅವಳೇನು ಹೊಸಿ ಸುಳ್ದು ಹೇಳ್ತಿದ್ಲ ಅವಳ ಮಗಳು ಓಡೋದಾಗ ಅಷ್ಟು ದುಡ್ಡು ಮಡ್ಗವ್ರೆ ಇಷ್ಟು ದುಡ್ಡು ಮಡ್ಗವ್ರೆ ಬರೀ ಇದನ್ನೇ ಹೇಳಳು. ಈಗ ನೋಡ್ಲಿ ಕಣ್ ತುಂಬ ಅಂತ ಕರ್ಕೊ ಬಂದಿದ್ದೆ ಅವಳುವೆ.
ಅಯ್ಯೋ ಸುಮ್ಮನೆ ಮದುವೆ ಗಂಟಂಗೆ ಏನೂ ತೋರ್ಸ್ಕೋಬೇಡ್ದು. ಆಮೇಲೆ ಅವ್ ಮುಂಡರ್ ಕಣ್ಣು ಸರಿ ಇಲ್ಲ, ಕಣ್ ಬಿದ್ಬಿಟ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು?
ಉಂಕನತೆ ಅದು ಬೇರೆ ನಾನು ಯೋಚನೆ ಮಾಡಿಲ್ಲ ನೋಡಿ. ನಾಳೆ ಬೇರೆ ಎಂಗೇಜ್ಮೆಂಟು, ಎಷ್ಟು ಆರಾಮಾಗಿ ಕೂತೀವಿ, ಏನೋ ತರಂಗಿಲ್ವಾ?
ಅಯ್ಯೋ ಎಂತಂದು ಹೇಳಿಲ್ವ ಅವರು, ನೀವೇನು ಮಾಡಬೇಡಿ, ಬಂದು ಚೌಟ್ರಿಗೆ ಬನ್ನಿ ಸಾಕು ಅಂತ. ಸುಮ್ಮನೆ ಒಳ್ಳೆ ಕೆಲಸ, ನಾವೇನು ಮಾಡಂಗೇ ಇಲ್ಲ. ಬೆಳಿಗ್ಗೆ ಎದ್ದು ಚೌಟ್ರಿಗೆ ಹೋಗೋದು ಅಷ್ಟೇ.
ಹೆಂಗೋ ಬಿಡತ್ತೆ, ನಮ್ಮ ಪೂಜಂಗಾರ ಒಳ್ಳೇದಾಯ್ತಲ್ಲ ಅಂತೆ ಮನೆಗೆ ಸೊಸೆಯಾಗಿ ಸೇರಕ್ಕೆ ಅದೆಷ್ಟು ಪುಣ್ಯ ಮಾಡಿದ್ಲು.
ಹ್ಞೂ ಅದೆಲ್ಲ ಸರಿ, ಆದರೆ ಅವ್ರ ಅತ್ತೆ ಏನೊಂದು ತಲಾಡ್ತಿದ್ಲಪ್ಪ. ಇನ್ನು ಅವಳು ಹಿರಿ ಸೊಸೆ, ಅವಳು ಇರ್ನೇ ಎಲ್ಲ ಒಂಟೆ ಹೋದ್ಲು.
ಅದೇನೋ ಕಾಣಪ್ಪ, ನಂಗೂ ಹಿಡಿಸ್ನೇ ಇಲ್ಲ ಅದು. ಅಯ್ಯೋ ಯಾರು ಹೆಂಗಾರಾದ್ರೆ ನಮಗೇನು, ಹುಡುಗ ಒಬ್ಬ ಕರೆಕ್ಟಾಗಿದ್ರೆ ಸಾಕು.
ಇಲ್ಲ ಹಂಗೆ ತಾನೇ ನಿಮ್ಮ ಅವ್ವಂಗೆ ಫೋನ್ ಮಾಡುವೆ ಬಾ ಅಂತ. ಪರಿಮಳಂಗೇನೋ ಹೋಗಿ ಹೇಳ್ಬಿಟ್ಟು ಬಂದು ಹಂಗೆಯ ಏನೋ ಅವಳು ಗಂಡ ಕೊಸಾರ್ ಪಿಸಾರ್ ಅಂತಿದ್ದ, ಗಂಡನ ಮನೆ ನೋಡಕ್ಕೂ ಕಳಿಸ್ಲಿಲ್ಲ.
ಅಯ್ಯೋ ಅವತ್ತು ಹೇಳ್ನಿಲ್ವಂತಲ್ಲ ನಾವು ಅವ್ರು ಬಂದಾಗ, ಅದಕ್ಕೆ ಹಂಗೆ ಆಡ್ತಾನೆ ಏನು ಹೇಳ್ನಿಲ್ವಲ್ಲ ಅಂತ.
ಅಯ್ಯ ಆಗಿದ್ದಾಯ್ತು ಹೋಗಿದ್ದಾಯ್ತು, ನಾವೇ ಆತ ಹತ್ರದಲ್ಲಿ ಎಲ್ಲನೂ ಮಾಡಿವಿ.
ಹ್ಞೂ ನೋಡಿ ಮತ್ತೆ ಅದಕ್ಕೆ ಮತ್ತೆ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದಿತ್ತು ಎಂಗೇಜ್ಮೆಂಟ್ಗೆ.
ಹ್ಞೂ ಅನ್ಕಂಡ್ ಸುಮ್ಮನಿರು, ಪಾಪ ಬೆಣ್ಣಕ್ಕೆ ಬರೋಕೆ ಆಸೆ, ಈ ನನ್ನ ಮಗ ಹಂಗೆ ಆಡ್ತಾನೆ, ಎಲ್ಲೂ ಇರ್ಸ್ಕೊಡಕ್ಕಿಲ್ಲ ನೆಮ್ಮದಿಯಾಗಿ. ಹ್ಞೂ ಬತ್ತಾಳಂತ ಅವಳು ಮನೆಗೆ ಹೋಗಿ ಹೇಳಿವಲ್ಲ, ಆಯ್ತು ಬರ್ತೀವಿ ಅಂತ ಹೇಳದ್ನಲ್ಲ.
ಹ್ಞೂ ನಾವು ಮನೆಗೆ ಹೋಗಿ ಕರ್ದಿದ್ಕೆ, ಇಲ್ಲಾಂದ್ರೆ ಬತ್ತಿದ್ನೋ ಬತ್ತಿದ್ದಿಲ್ವೋ. ಹೆಂಗೋ ಹೋಗಿ ಹೇಳಿದ್ ಒಳ್ಳೇದಾಯ್ತು ಬಿಡು.
ಹ್ಞೂ ನಿಮ್ಮ ಅವ್ವಂಗೆ ಫೋನ್ ಮಾಡು ಬರಲಿ.
ಅಯ್ಯೋ ಫೋನೇ ಎತ್ತಕ್ಕಿಲ್ಲ ಅವಳು, ಸೈಲೆಂಟ್ ಆಗ್ಬಿಟ್ಟಿದ್ದೇನೋ. ಎಷ್ಟು ಫೋನ್ ಮಾಡಿದ್ರು ತೆಗಿತಾನೆ ಇಲ್ಲ. ಏನು ಕೆಲಸ ಇಲ್ವಲ್ಲ, ಹೋಗಿ ಬರ್ತೀನಿ ಬಿಡಿ ನಾನೇ ಊರಿಗೆ ಹೋಗಿ ಜೊತೆಲೆ ಕರ್ಕೊ ಬರ್ತೀನಂತೆ. ಏನು ಒಬ್ಳೇ ಇರೋದು, ಬಹು ಹೊಸಿದಿನೇ ಇರು ಅಂದ್ರು ಕೇಳಕ್ಕಿಲ್ಲ.
ಅಯ್ಯೋ ಬರ್ಲಾಕು, ಇಲ್ಲಿ ಯಾರಿದ್ದರು ಇರಬೇಡ ಅನ್ನಕ್ಕೆ ಅತ್ಲು ಮಕ ಇತ್ಲು ಮಕ ಹಾಕರ್ ಯಾರು, ನಾನೇನು ಬೇಡ ಅಂದನಾ? ನಡಿ ನಾನು ಬರ್ತೀನಿ ಹೋಗಿ ಕರ್ಕೊ ಬರದ.
ಅಯ್ಯೋ ಬಿಡಿ, ನೀವು ಯಾಕೆ ಹೋಗಿ ಕರ್ಕೊ ಬರ್ತೀನಂತೆ.
ನಡಿ ನಾನೇನು ಮಾಡೋಣ ಇಲ್ಲಿ, ನಡಿ ಬಸ್ ಬರ್ತದ ಇನ್ನೇನು ಹೋಗದ.
ಬಂದಿರ ಹಂಗಾರೆ?
ಉಂಕ ನಡಿಲೇ ಹೋಗದ.
ಹ್ಞೂ ಸರಿ ಸರಿ ಬನ್ನಿ ಮತ್ತೆ, ಪೂಜೆಗೆ ಹೇಳ್ತೀನಿ ತಡೀರಿ, ಹೋಗಿ ಬರ್ತೀವಿ ಅದು ಏನು ಮಾಡ್ಕವ ಅಂತ.
ಹೋಗಿ ಹೇಳೋಗು.
ಬರ್ತೀವಿ ಕಣ ವಾಪಸ್ಸು ಜೋಪಾನ.
ನಾನು ಹೊಸಿ ದಿವಸ ಆಯ್ತಲೆ ನಿಮ್ಮ ಊರಿಗೆ ಬಂದು, ನಿಮ್ಮ ಊರೇ ಹಂಗಿತ್ತ ಹಂಗೆ ಇದೆ.
ಹ್ಞೂ ಕನ್ನತ್ತೆ ಒಂಚೂರು ಚೇಂಜ್ ಆಗಿಲ್ಲ. ಮನೆ ತಾವ ಇದ್ದಳೋ ಇಲ್ವೋ? ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕಿಲ್ಲ, ಅದು ಯಾಕೆ ಮಾಡಿಕೊಂಡಿದ್ದಾಳ ಕಣೆ ಫೋನ್. ಕೆಲ್ಸ ಕೆಲ್ಸಕ್ಕೆ ಹೊಂಟೋಗಿದ್ದಾಳ, ಬರ್ತೀವಿ ಅಂತ ಹೇಳದ ಅಂದ್ರೆ ಯಾರ ಕಲಾರು ತೆಗಿಸ್ಕೊಳಕ್ಕೂ ತೆಗಿಸ್ಕೊಳಕ್ಕಿಲ್ಲ, ಸೈಲೆಂಟ್ ಆಗಿರೋದ.
ಬಾ ನೋಡದ. ಓಹೋ ಪಾರ್ವತಿ ಈಗ ಬಂದವಾ?
ಹ್ಞೂ ಬಂದೆ ಈಗ. ಚೆನ್ನಾಗಿದ್ಯಮ್ಮ?
ಉಂಕನ್ನವ ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ.
ಬವ್ವ ಬಾವಳಿಕೆ ಚೆನ್ನಾಗಿದ್ದೀರಮ್ಮ? ಹ್ಞೂ ಚೆನ್ನಾಗಿವ್ನಿ, ಬನ್ನಿ ಮನೆಗೆ.
ಹ್ಞೂ ಬರ್ತೀವಿ.
ಬವ್ವ ಹೋಗ್ವೆ ಕಾಪಿ ಕುಡ್ಕೊಂಡು.
ಏ ಬರ್ತೀವಿ ಕಣಮ್ಮ ಆಮೇಲೆ.
ಏ ಬಾ ಬವ್ವ ಬಮ್ಮ, ಏನು ಅಪ್ರೂಪ ಆಗೋದ್ರಿ ಪಾಪ ನಿಮ್ಮ ಅವ್ವ ಒಬ್ಳೆಯ, ಆಗಾಗ ಬಂದು ನೋಡ್ಕೋಗ್ಬೇಡವ ನೀನು?
ಅಯ್ಯೋ ಏನು ಮಾಡಿರಿ ಕೇಳಕ್ಕೆ ಇಲ್ವಲ್ಲ, ಬವ್ವ ಬವ್ವ ಅಂದ್ರುವೆ ಇಲ್ಲೇ ಇರ್ತಾಳೆ. ಇದ್ದಾಳ ಮನೆ ತಾವು?
ಅದೇನೋ ಕಾಣಪ್ಪ,
ಕೆಲ್ಸಕ್ಕೆ ಹೋಯ್ತದಲ್ಲ ಅದಕ್ಕೆ ಇದ್ದಾಳೆ ಇಲ್ವೋ ಅಂತ.
ಫೋನ್ ಮಾಡಿಲ್ವಾ ಬರೋದಾ?
ಅಯ್ಯೋ ಫೋನ್ ಎತ್ತಳ, ಅವಳು ಸೈಲೆಂಟ್ ಆಗ್ಬಿಟ್ಟು ಗೊತ್ತೇ ಆಯ್ತಲ್ಲ.
ಇದ್ದಳೇನೋ ಅಪ್ಪ ಇವತ್ತು ಮನೆ ತಾವ ಕೆಲ್ಸಕ್ಕೆ ಹೋಯ್ತಾಳೆ ಡೈಲಿ, ಇವತ್ತು ಹೋಗಿಲ್ವೇನೋ. ಇವತ್ತು ಕೆಲಸನೇ ಇಲ್ಲ, ಯಾರೋ ಹೋಗಿರೋದು ಕಾಣೆ. ಬಾ ಹೋಗುವೆ ಆಮೇಲೆ.
ಹ್ಞೂ ಬತ್ತೀನಿ ಬತ್ತೀನಿ ಆಮೇಲೆ.
ಏ ಬಾಲೆ ಬೌಸಿ ಊಟ ಮಾಡ್ಕೋಗುವೆ, ಬಿಸಿ ಅಡುಗೆ ಮಾಡೀನಿ. ಯಾವಾಗ ಬಂದ್ರೆ ಹಂಗೆ ಹೋಯ್ತಿಯಲ್ಲ.
ಹ್ಞೂ ಬತ್ತೀನಿ ಬತ್ತೀನಿ, ಆ ಕಡೆಯಿಂದ ವಾಪಸ್ ಹೋಗ್ಬೇಕು.
ನೀನಾವ್ ಸಮಾಚಾರ?
ಹ್ಞೂ ನಾಳೆಗೆ ನನ್ನ ಮಗಳ ಎಂಗೇಜ್ಮೆಂಟ್ ಅಮ್ಮ, ಬಂದ್ಬಿಡಿ.
ನಾಳಿಕ ಯಾವ್ರದ್ದು ಗಂಡು ಏನು ಕೆಲಸ ಮಾಡೋದು?
ಬೆಂಗಳೂರ್ದು, ಅವ್ರ ಅಪ್ಪಂದ ಬಿಸ್ನೆಸ್ ನೋಡ್ಕೊತದಂತೆ.
ಹೆಂಗೋ ಒಳ್ಳೇದಾಗ್ಲಿ ಕಣವ. ಜೋರಾಗವ್ರೆ ಮನೆ ಕಡೆ?
ಹ್ಞೂ ಜೋರಾಗ ಅವರೇ, ಬನ್ನಿ ನಾಳೆಗೆ.
ಹ್ಞೂ ಆಯ್ತಾಯ್ತು.
ಹ್ಞೂ ಸರಿ ಬರ್ತೀನಮ್ಮ, ನೋಡ್ತೀನ ಅವ್ವ ಇದ್ದಾಳೆ.
ಹ್ಞೂ ಆಯ್ತು ಕಣವ.
ಅವ್ವ ಓ ಅವ್ವ ಈಗ ಬಂದವ? ಬಿಕ್ಕಿಯಮ್ಮ ಈಗ ಬಂದ್ರಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಅಯ್ಯೋ ಮ್ಯಾಕ್ ಕೂತ್ಕೊಳ್ಳಿ ಮಂಚದ ಮೇಲೆ. ಇದೇ ಕೆಳಗೆ ಕೂತ್ಕೊಂಡಿರಿ, ಕೂತ್ಕೊಳ್ಳಿ ಮ್ಯಾಕೆ.
ಅಯ್ಯೋ ಎಲ್ಲಾದ್ರೇನು ಇರ್ಲಿ ಬಿಡಿ.
ಇದೇನೋ ಒಂದು ಫೋನ್ ಮಾಡ್ನಿಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟೆ. ಫೋನ್ ಮಾಡೋದಲ್ಲ ಬೀಕ್ತಮ್ಮನು ಬತ್ತವ್ರೆ, ಏನಾರು ಮಾಡೋಣಲ್ಲ. ಹ್ಞೂ ಹೊಸಿಯ ಫೋನ್ ಎತ್ತದ ಜಲ್ದಿ ನೀನು. ಅದಕ್ಕವ ಫೋನ್ ಮಾಡಿದ್ರು ಫೋನ್ ಎತ್ತಕ್ಕಿಲ್ಲ ಯಾವಾಗ್ಲೂ. ಏನ್ ಫೋನ್ ಮಾಡಿ ಮಾಡಿ ಸಾಕಾಯ್ತು. ಇವಾಗ ಗೊತ್ತೇ ಹಾಕಿಲ್ಲ ಕಣ್ ಮಗ ಫೋನ್ ಬರೋದೆಯಾ, ಸೈಲೆಂಟ್ ಆಗ್ಬಿಟ್ಟಿದೇನೋ. ಏ ಯಾವ ಐಕ್ಲ ಕಲ ತೆಗಿಸ್ಬೇಕು ತಾನೆ? ಹ್ಞೂ ತೆಗಿಸ್ಬೇಕು. ಬಿಕ್ತಿಯಮ್ಮ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿನಿ, ನೀವು ಚೆನ್ನಾಗಿರ್ಬೇಕು.
ಅಯ್ಯೋ ನಮ್ದೇನ್ ಚಂದ ಬನ್ನಿ.
ಯಾಕಂಗಂದಿರಿ ಊರ್ ಕಡೆಗೆ ಬರಕ್ಕೆ ಇಲ್ಲ? ಬಂದಿರ್ಬೇಕು ತಾನೆ ಮಗಳು ಮನೆ ಇರೋದು, ನೀವು ಒಬ್ರೇ ಇನ್ನು ಯಾರಿದ್ದರು?
ಅಯ್ಯೋ ಪುಡಿ ಎಷ್ಟು ದಿನ ಇರಕ್ಕದದು, ಯಾವತ್ತಿದ್ರು ಬರೋದೇ ಅಲ್ವಾ, ಹಾಕಿ ಬರ್ತೀನಂತೆ.
ಇರೀ ಎಷ್ಟು ದಿನ ನರವೇ ಇಲ್ಲಿ ಯಾರಿದ್ದರು, ನೀವು ಒಬ್ರೇ ತಾನೆ? ಅಲ್ಲಿ ಯಾರೇನಂದಾರ ನಿಮಗೆ? ಯಾಕೆ ಬೇಜಾರು ಅಲ್ಲಿರಕ್ಕೆ? ಮಗಳ ಮನೆ ಇರಕ್ಕೆ ನಿಮಗೆ?
ಓ ಸಿಕ್ಕಿಲ್ಲ ಹಾಕಿ ಎಷ್ಟು ಅಂತೀರಲ್ಲ ಅಷ್ಟ್ ಸಾಕು, ಎತ್ ಮಗನ್ಗೆ ಜ್ಞಾನ ಇಲ್ಲ.
ಅಯ್ಯೋ ಹಾಕಿ ಎಲ್ಲ ನನ್ನ ಮಕ್ಳು ಅಷ್ಟೇ ಕಂತೆ. ಉದ್ದಾಗ ಬೆಳ್ಕೊಂಡು ಹೆಂಡತಿ ಮಕ್ಳು ಕಟ್ಕೊಳಗಂಟ ಅಷ್ಟೇ. ಆಮೇಲೆ ಯಾವ ಅವನು ಬೇಡ ಅಪ್ಪನು ಬೇಡ ಅವ್ರಿಗೆ. ಸರಿಯಾಗಿರೋರು ಬಂದ್ರೆ ಸರಿ ಆಯ್ತದೆ, ಮನೆ ಮುರುಕಿರ್ ಬಂದ್ರೆ ಇನ್ನೇನು ಹಾಕಿ.
ಅಯ್ಯೋ ಎಲ್ಲ ನಮ್ಮ ಮನೆ ಬರೋ ಬಿಡಿ. ಕುತ್ಕೊಳ್ಳಿ ಅಡುಗೆ ಮಾಡ್ತೀನಿ.
ಬೇಡ ಬೇಡ, ಯಾವ ಅಡ್ಗೆನೂ ಬೇಡ ಏನು ಬೇಡ.
ಬೇಡಕನವ ಈಗ ಬರುವಾಗ ಉಣ್ಕ ಬಂದು. ಏ ಇರಿ ಮಾಡ್ತೀನಿ, ಬೇಡಕನ್ ಕುತ್ಕೋ. ಕೆಲ್ಸ ಕೆಲ್ಸಕ್ಕೆ ಹೋಗಿಲ್ವ ಇವತ್ತು? ಹಂಗೋ ಅನ್ಕ ಬಂದೆ ಇದ್ದದ ಕಾಣೆ ಇಲ್ವೋ? ಫೋನ್ ಮಾಡಿ ಹೇಳು ಇಲ್ಲ ನಾನು ಕೆಲ್ಸ ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟಿದ ಅಂತ ಅನ್ಕ ಬಂದೆ ಏಕ್ಲಕ್ಕುವೆ. ಅಯ್ಯೋ ಹೇಳೇ ಇಲ್ಲ ಕಣವ ಇವತ್ತು. ವಾ ಹೆಂಗೋ ಬಿಡು, ಅದನ್ನೇ ನೆನ್ಸ್ಕೊ ಬಂದೆ ಇದ್ದದೋ ಇಲ್ವೋ ಹೋಯ್ತಾವಿ ಅಂತ. ಅವನು ನಿನ್ ಮಗ? ಅವನು ಯಾವ ಮಗ ನನಗೆ?
ಯಾಕೆ ಅವನು ಮಾತಾಡಕ್ಕಿಲ್ವ ಈಗ?
ಇಲ್ಲ ಇಲ್ಲ ಯಾರು ಮಾತಾಡಕ್ಕಿಲ್ಲ. ಜೊತೆಲೇ ಇದ್ದೋ ಏನೊಂದು ಬಾಣೆಸ್ರು ಮಾಡ್ಲಿ, ಮೀನೆಸ್ರು ಮಾಡ್ಲಿ, ಒಂದು ಬೋಂಡ ಮಾಡ್ಲಿ, ಒಂದು ಮೊಟ್ಟೆ ಬೇಯಿಸ್ಲಿ, ಎಲ್ಲ ಮುಚ್ಕ ಮುಚ್ಕ ತಿನ್ನೋರು. ಬರೀ ತಂಗ್ಳ ನಾಯಕರು ಏನಾರು ಮಾಡಿಕರು ನಮಗೆ ಏನು ಸಾಕಾಗದು. ದುಡ್ಡೆಲ್ಲ ಅವಳಿಗೆ ಕೊಡ್ತೀನಿ, ಹಂಗು ತಂಗ್ಳು ಪಂಗ್ಳು ಯಾಕೆ ಇಕ್ಬೇಕು? ಅದೇ ದುಡ್ಡು ಮಡಿಕೊಂಡು ನಾನೇ ಮಾಡ್ಕೊಂಡ್ರಾಯ್ತಾ ಚೆನ್ನಾಗಿ ಅನ್ಕೊ ಬಂದೆ. ಯಾಕೆ ಹೋಯ್ತಿದ್ದೀರಿ ಇರಿ, ಅವನಾಗ್ಲಿ ಅವಳಾಗ್ಲಿ ಒಂದು ಮಾತು ಹೇಳಲಿಲ್ಲ. ಬೇರೆ ಮಾಡ್ಕೊ ಉಣ್ತೀನಿ ಕಲ ಅಂದಿದ್ಕೆ ಯಾಕೆ ಅಂದ. ಅಯ್ಯೋ ಬಿಡು ಮಾಡ್ಕೊ ಉಣ್ತೀನಿ ಅಂತಂದೆ. ಸರಿ ಬಿಡವ ಆಯ್ತು ನಿನ್ನಿಷ್ಟ ಅಂದ. ಒಂದು ಬೆಂಕಿ ಹಾಕ ಥೂ ಇಂಥ ನನ್ನ ಮಕ್ಳೇ ಇರಬೇಕು. ಅಯ್ಯೋ ಎಲ್ಲ ಕೇಳ್ಕೊ ಬಂದಿರ್ಬೇಕಲ್ವಾ, ಅವಳಾರೆ ಬೇರೆ ಮನೆಯಿಂದ ಬಂದಿರೋಳು, ಹಂಗ ಆಡ್ತಾಳೆ ಇವನಾಲೆ ಎತ್ತವ್ವ ಅಂತ ಒಂಚೂರು ಕರುಣೆ ಬೇಡವಾ? ಅಲ್ಲೇ ಕುತ್ಕೊ ಬಾಣೆ ಸುಣ್ತಿದ್ರು ಬೊವ್ವ ಅನ್ನಕ್ಕಿಲ್ಲ ಅಂತ ತಾವ್ ಏನಿರೋದು ದುಡ್ಡು ಕಾಸು ಕೊಟ್ಬಿಟ್ಟು ತಂಗ್ಳ ತಿನ್ಕೊ ಬಿದ್ದಿರೋದು.
ಸಿಕ್ಕಿಲ್ಲ ಹಾಕಿ ಅಂತ ನನ್ನ ಮಕ್ಕಳೆಲ್ಲ ಬರೀ ಹೆಂಡತಿ ಸರ್ ಗಿಡ್ಕ ಓಡಾಡದೆ.
ಬುಡಿ ಸಕ್ತಿರೋ ಗಂಟ ಮಾಡ್ಕೊಂತೀನಂತೆ, ಆಮೇಲೆ ಅದರ ಕೆರೆನೋ ಬಾವಿನ ನೋಡ್ಕೊಳ್ಳೋದಷ್ಟೇ.
ಯಾಕಂಗಂದಿರಿ, ನಿಮ್ಮ ಮಗಳ ಮನೆ ಇಲ್ವಾ? ಬಂದಿರ್ರಿ ಅಂದ್ರು ಕೇಳಕ್ಕಿಲ್ಲ.
ಹ್ಞೂ ಬತ್ತಿನ ಹಾಕಿ ಆಯ್ತು. ಐಕ್ಳು ಐಕ್ಳು ಬರಕಿಲ್ವಾ? ಇಲ್ಲ ಇಲ್ಲ ಅವ ಐಕ್ಳು ಅಷ್ಟೇ, ಬೊವ್ವ ಉಣ್ಣವ ತಿನ್ನವ ಅನ್ನಕ್ಕಿಲ್ಲ. ಹೇಳ್ಕೊಟ್ಟಾಳೆ ಮಾತಾಡ್ಸ್ಬೇಡ ಅಂತ. ಈಗ ಇಲ್ಲಿ ಕರೆದ್ರು ಬರಕಿಲ್ಲ, ಅಂದ್ರವ ಅಂದ್ರು ತಿಗ ತಿರ್ಕ ಹೋಯ್ತಾರೆ. ನನ್ನ ಮಗನ ಥೂ ಮಗ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ಅಯ್ಯೋ ಮೊದಲೆಲ್ಲ ಚೆನ್ನಾಗೇ ಇದ್ದ ಕಣ್ಬಿಕ್ತಿಯಮ್ಮ. ಅವ್ರ ಅತ್ತೆ ಮನೇಲಿ ಹೋಗಿ ಒಂದು ಒಂದು ತಿಂಗಳು ಎರಡು ತಿಂಗಳು ಇದ್ರು ಕಣವ. ಅಲ್ಲಿಂದ ಬಂದ ತಕ್ಷಣ ಚೇಂಜ್ ಆಗ್ಬಿಟ್ಟನೆ. ಅವ್ರ ಅತ್ತೆ ನನ್ ಗುಡ್ಸಟ್ಟೆ ಅದು ಏನು ಚಾಡಿ ಹೇಳ್ಕೊಟ್ಲು. ಬಂದತ್ಲೇಯ ಏನು ಮಾತು ಇಲ್ಲ ಕತೆನೂ ಇಲ್ಲ. ಅವ್ರ ಪಾಡ್ಗಾರ್ ಬೇಸ್ಕ ತಿನ್ನೋದೇ ನನ್ನ ಮೂಲೆ ಇರೋದೇ, ಮಾತನ್ನು ಆಡ್ಸಕ್ಕಿಲ್ಲ ನೆಟ್ಕೆ. ಅದೇನು ಅಂತ ಜಾಗದಲ್ಲಿ ಇರೋದು. ಅದಕ್ಕೆ ಆತಾಗೆ ಬುಟ್ಟಾಕ್ಬಿಟ್ಟು ಬಂದೆ. ಹೆಂಗೋ ಬೇಸ್ಕ ತಿಂದ್ರಾಯ್ತು ನನ್ನ ಮಕ್ಕಳು ತಾವು ಏನು ಅಂತ. ರವ್ ಚಾಡಿ ಹೇಳಿ ಕಳ್ಸಾಳೆ, ಮಾಡ್ಬೇಡ ಅಡ್ಗ್ಯಾಕ್ ಮಾಡಿ ಅಂತ. ಇವಳು ಅದಕ್ಕೆ ಹೆಂಗ ಆಡ್ತಾಳೆ. ಆ ವೈಕುಳ್ನ ಯಾರು ಮಾತಾಡ್ಸಕ್ ಬಿಟ್ಟಾಳ, ವೈಕುಳ್ನ ಮಾತಾಡ್ಸಂಗಿಲ್ಲ. ನನ್ನ ಮಗಳನ್ನಾವೇ ಒಂದಿನ ಕರ್ದು ಬಾಣಿಸ್ತಿಲ್ಲ ಬಿಕ್ತಿಯಮ್ಮ. ಅಯ್ಯೋ ಸುಮ್ಮನಿರು, ಏನು ಗತ್ಕೆಟ್ ಬಿದ್ದಿಲ್ಲ ನಾನು ಅವ್ರು ಕರೀಲಿ ಅಂತ. ಅವ್ರು ಕರೆದು ಬಾಣಿಸಿದ್ರೆ ಎಷ್ಟು ಬಿಟ್ರೆಷ್ಟು. ಇರೋದೊಬ್ಬ ಮಗಳು, ಏನು ಹದಿನಾರು ಜನ ಇದ್ದಾರ. ಒಂದು ಹಬ್ಬ ಉಣ್ಮೇಲೆ ಯಾರು ಫೋನ್ ಮಾಡಕ್ಕಿದೆ, ಹೆಂಗಿದ್ಯಕ್ಕ ಏನಕ್ಕ ಅಂತ. ಅವನ ಹೆಂಡ್ತಿ ಚಾಡಿ ಹೇಳಿ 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 ಅಕ್ಕ ತಂಗಿರ್ನೂ ಬಿಡಿಸ್ಬಿಟ್ಲು. ಆ ನನ್ನ ಮಗ ಅವಳ ಮಾತನ್ನ ಕೇಳ್ಕೊಂಡು ಕುಣಿತಾನೆ ತಾಳಕ್ ತಕ್ಕಂಗೆ. ನನ್ನ ಕಣ್ಣೀರು ಸುಮ್ಮನೆ ಬಿಡಕ್ಕಿಲ್ಲ. ಅವಳಿಗೂ ಒಬ್ಬ ಮಗ ಇಲ್ವಾ ಮಾಡ್ತಾನೆ, ನಾ ಮಾಡಿದ್ ನಮಗೆ. ಹೆಂಗೋ ನನ್ನ ಗಂಡ ಇರೋ ಗಂಟ ಚೆನ್ನಾಗಿದ್ದೆ, ಅವನು ಹೋದ್ಮೇಲೆ ಹಿಂಗಾಯ್ತು ನನ್ನ ಪರಿಸ್ಥಿತಿ. ಸುಮ್ಮನಿರವ, ನೀನು ಬಾ ಅಂದ್ರು ಬರೋಕಿಲ್ಲ ಅವಳೆ. ನಡಿ ಈಗ ಆಯ್ತು ಹೋಗದ. ಹ್ಞೂ ಎಲ್ಲೋಗಿ ಬಂದು ಹೋಗು, ಕೂತ್ಕೊಳ್ಳೆ ಆಯ್ತು ಅಡುಗೆ ಮಾಡ್ತೀನಿ. ಅಯ್ಯೋ ನನ್ನ ಮಗನ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಬೆಳಗಾನಾದ್ರೂ ಸಾಲಕ್ಕಿಲ್ಲ. ಎಂತ ಅಡುಗೆ, ನಡಿ ಊರಿಗೆ ಹೋಗದ. ಊರಿಗೆ ಯಾಕವ ಈಗ?
ಬನ್ನಿ, ನಾಳೆಗೆ ಪೂಜನ ಎಂಗೇಜ್ಮೆಂಟು. ಯಾಕೆ ಕೇಳಿಲ್ವಾ?
ಅಯ್ಯೋ ಹೇಳಿದ್ಲು ನಾಳಿಕೆಯಾ ಕಣವ, ನಾಳಿಕೆಯಾ ಗಂಡನ ಮನೆ ನೋಡಕ್ ಬಾ ಅಂದ್ರೆ ಬರ್ನಿಲ್ಲ. ಅಯ್ಯೋ ಬರಕ್ಕಾಗ್ಲಿಲ್ಲ ಕಣವ, ಸಿಕ್ಕಿಲ್ಲ ಬಾ, ನೀನು ಕರ್ಕೋಗಕ್ಕೆ ಅಂತಾನೆ ಬಂದಕ್ಕಂತೆ. ಫೋನ್ ಮಾಡಿ ಹೇಳಿದ್ರೆ ಬರಕಿಲ್ಲ ಅಂತಿದ್ಯ ಅಂತ.
ಉಂಕನ್ ಬನ್ನಿ, ಹೋಗಿ ರೆಡಿಯಾಗಿ ಹೋಗಿ ಹೋಗದಾ.
ಓ ಹಂಗಾರೆ ನಾಳಿಕೆಯಾ? ಹುಂಕನ್ ಬಾ, ಮದುವೆ ಮುಗಿಯ ಗಂಟೆ ಇರುವೆ. ಇಲ್ಲಿ ಯಾರಿದ್ದರು ಅಂತ ಇದ್ದೀವಿ ಒಬ್ಳೆಯ. ನಾಲ್ಕು ಜೊತೆ ಬಟ್ಟೆ ಹಾಕು.
ಅಯ್ಯೋ ಬಟ್ಟೆ ಬೇರೆ ತುಂಬ್ಕೋಬೇಕಾ ನನ್ನವಿಲ್ವಾ? ಬನ್ನಿ ಆಯ್ತವೆ ಸೀರೆಗಳು.
ಹೋಗವ ರೆಡಿಯಾಗಿ ಹೋಗು. ಯಾವ ಊಟ ಗೀಟ ಏನು ಬೇಡಕ್ಕಂತೆ. ಹೋಗದ ಬಂದಿರೋ ಬಸ್ಗೆ ಹೋಗ್ಬೇಕು. ಇರವ ಆಯ್ತು ಹೋಗೋದಂತೆ. ಏನಾರು ಚಿಕನ್ ಗಿಕನ್ ತಂದು ಮಾಡ್ತೀನಿ. ಪಾಪ ಬೀಗ್ತಿ ಅಮ್ಮ ಅಪರೂಪಕ್ಕೆ ಬಂದದೆ, ಅದು ಯಾವ ಕಾಲ ಆಗಿತ್ತೋ ಬನ್ನಿ ಮನೆಗೆ.
ಹ್ಞೂ ನೀವು ಅಲ್ಲಿದ್ದಾಗ ಬಂದಿದ್ನಲ್ಲ, ಇದ್ಯಾವ್ದು ಹಳೆ ಮನೆ ಇತ್ತಾ?
ಹ್ಞೂ ಹಳೆ ಮನೆ ಇದು, ನಾನು ಮದುವೆಯಾಗಿ ಬಂದಿದ್ದೆ ಮನೆಗೆ. ನಮ್ಮ ಅತ್ತೆ ಮಾವ ಇದ್ರಲ್ಲ ಅದು ಹೊಸ ಮನೆ ಕಟ್ಕೊ ಹೋದು, ಈಗ ಅದೇ ಮನೆಗೆ ಬರಂಗಾಯ್ತು ನಾನು ನೋಡಿ. ಅಯ್ಯೋ ಮನೆ ಯಾವ್ದಾದ್ರೇನು ಹಾಕಿ. ಹ್ಞೂ ಸರಿ ಆಯ್ತು ಹೋಗವ ರೆಡಿಯಾಗು. ಅವ ಊಟ ಮಾಡ್ದಂಗೆ ಇರೋ, ಒಂದು ಹತ್ತು ನಿಮಿಷ ಮಾಡ್ಬಿಡ್ತೀನಂತೇನಾರೇ. ಬೇಡ ಬೇಡಕಂತೆ ಬಾ.
ಬನ್ನಿ, ಅಲ್ಲಿ ಹೇಳ್ಬಿಟ್ಟು ಬಂದಿ ಪೂಜೆಗೆ ಚಿಕನ್ ತಂದು ಮಾಡ್ಸಿರವ, ಹ್ಞೂ ಕರ್ಕೊಬತ್ತೀವಿ ಅಂತ.
ಅಯ್ಯ ನೀವು ಸರಿ ಬಿಡಿ. ಆಯ್ತು ಉಟ್ಕೋಗವ, ಸ್ನಾನ ಗಿನ ಮಾಡಿಯಾ? ಏ ಇಲ್ಲ, ಈಗ ಮೂರು ದಿನ ಆಯ್ತು ಸ್ನಾನ ಮಾಡಿ. ಸೀರೆನಾರು ಉಟ್ಕೋಗು. ಹ್ಞೂ ಏನು ಮಾಡಕ್ಕೆ ಇದೆ ಸಾಕಲ್ವಾ?
ಸಾಕನ್ ಬನ್ನಿ.
ನಾಳೆಗೆ ಎಂಗೇಜ್ಮೆಂಟ್ ಇಟ್ಕೊಂಡು ಬಂದಿದ್ದೀರಲ್ಲ, ಫೋನ್ ಮಾಡಿದ್ರೆ ಬತ್ತಿತ್ತಿಲ್ವಾ? ಅಯ್ಯೋ ನಮ್ಗೆ ಏನು ಕೆಲಸ ಬಾ, ಏನು ಕೆಲಸ ಇಲ್ಲಕಂತೆ. ನಾಳೆಗೆ ಚೌಟ್ರಿಗೆ ಹೋಗೋದು ಅಷ್ಟೇ, ಎಲ್ಲ ಅವರೇ ಖರ್ಚಾಕ ಮದುವೆ ಮಾಡ್ಕೋತಾವ್ರೆ, ಎಂಗೇಜ್ಮೆಂಟು ಅವರೇ ಮಾಡ್ತಾರೆ, ಉಂಗ್ರನೂ ತಂದಿಲ್ಲ ನಾವು, ಎಲ್ಲ ಅವರೇ. ಹೇಳಿದ್ನಲ್ಲ ನಿನಗೆ? ಹ್ಞೂ ಹೇಳ್ದೆ, ಆದ್ರೆ ಈ ಪಾಟಿ ಎಲ್ಲನೂ ಒಂದು ರೂಪಾಯಿ ಖರ್ಚಿಲ್ದಂಗೆ. ಹ್ಞೂ ಹೆಂಗೋ ಬಿಡ್ನೆ, ನನ್ನ ಮಗಳಿಗೆ ಹೆಂಗೋ ಒಳ್ಳೆ ಗಂಡು ಸಿಕ್ಕದ್ನಲ್ಲ. ಪಾಪ ನನ್ನ ಮಗಳು ಒಳ್ಳೆ ಹೆಣ್ಣು, ಮೂಗಸಿನಂಗೆ ಆರು ಕೇರ್ನಿಲ್ಲ ಮೂರು ಕಿಡಿನಿಲ್ಲ. ಹೆಂಗೋ ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಬಾ. ನಿನ್ನ ತಮ್ಮಂಗೆ ಹೇಳುವವ ಒಂದು ಮಾತಾ? ಹ್ಞೂ ಎಂಗೇಜ್ಮೆಂಟ್ ಕೇಳಕ್ಕಿಲ್ವ ನೀನು? ಅಯ್ಯ ನಡಿ, ಅವನು ಯಾವ ತಮ್ಮ ಯಾರಿಗೂ ಮದುವೆಗೂ ಹೇಳಕ್ಕಿಲ್ಲ, ಏನು ಹೇಳಕ್ಕಿಲ್ಲ ನಾನು. ನೋಡ್ಬೇಕಮ್ಮ ನೋಡಿ, ಮಗಳು ಮದುವೆ ಮಾಡ್ತಾಳೆ, ತಮ್ಮಂಗೆ ಹೇಳಕ್ಕಿಲ್ವಾ? ಅವ್ನು ಹೆಂಗಾರು ಇರ್ಲಿ, ಒಂದು ಮಾತು ಬಂದನ ಬಿಟ್ಟನು, ಎದ್ದೋಗ ಮಾತು ಬಿದ್ದೋಗ್ಲಿ ನಂಗೆ ಹೇಳ್ಬೇಕು ತಾನೆ. ನೋಡತ್ತೆ ನಮ್ಮವ್ವ ಹಿಂಗೆ, ಅವನು ಎಷ್ಟು ಮಾಡಿದ್ರು ಮಗ ಮಗ ಅಂತಾಳೆ.
ತಿರ್ಗಾ ಹೇಳ್ತೀಯಲ್ಲ ಮದ್ವೆಗಾರು ಹೇಳ್ಬೇಡಲೆ, ಯಾರ್ಯಾರನ್ನೋ ಕರಿತೀವಿ, ಬಂದನೋ ಬುಟ್ಟನೋ ಕರೆಯೋದು ಕರಿಬೇಕಲ್ವಾ?
ಅಯ್ಯೋ ಮದ್ವೆಗಲ್ವಾ, ಕಾರ್ಡ್ ಕೊಡ್ತೀನಿ ಆಯ್ತು ನಡೀರಿ ಬಂದು. ಎಂಗೇಜ್ಮೆಂಟ್ಗೆಲ್ಲ ಏನು ಒಂದಿನ ಫೋನ್ ಮಾಡಿ ಮಾತಾಡಿಲ್ಲ.
ಬನ್ನಿ ಆಯ್ತು, ಮದ್ವೆಗೆ ಹೇಳ್ತಾಳಂತೆ ಬನ್ನಿ.
ಹ್ಞೂ ಸರಿ ಸರಿ ಆಯ್ತು. ಬವ್ವ ಮತ್ತೆ ಸೀರೆನು ಬದಲಾಯಿಸಿಲ್ಲ ಅಂದಲ್ಲ, ಬಾ ಬಸ್ಗೆ ಹೊಂಟೋದು. ಹ್ಞೂ ನಡಿ.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಪಾರ್ವತಿಯವ್ರ ಅವ್ವ. ನನ್ನ ಮೊಮ್ಮಗಳು ಎಂಗೇಜ್ಮೆಂಟ್ ಅಂತೆಲ್ಲ ಕರ್ಕೋಗಕ್ಕೆ ಬಂದವಳೆ. ಹೋಯ್ತೀನಿ. ಇಲ್ಲೂ ಒಬ್ಳೆಯ, ನನ್ನ ಗಂಡ ಬೇರೆ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ಒಬ್ಳೇ ಇದ್ದೆ. ಮದುವೆ ಮುಗಿಯ ಗಂಟೆ ಇದ್ಬಿಟ್ಟು ಬರ್ತೀನಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.